ಬರ್ತಾ ಬರ್ತಾ ನಮ್ಮ ಸಿಎಂ ಅವ್ರಿಗೆ ನೋಡ್ತಾ ಇದ್ರೆ ಒಂದೊಂದು ಪ್ರಚಾರದ ಹುಚ್ಚು ಜಾಸ್ತಿ ಆಗಿದೆ. ಇವ್ರು ಪಾಕಿಸ್ತಾನದ ಎಲ್ಲಾ ಟಿವಿಗಳು ಕೂಡ ಅವ್ರ ಬಗ್ಗೆ ಪ್ರಚಾರ ಆಗ್ತಿದೆಯಲ್ಲ, ಅದ್ ನೋಡ್ದಾಗ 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 ನೋಡ್ದಾಗೆ ನಮ್ಮ ಸಿಎಂ ಅವ್ರಿಗೆ ಮಾತಾಡೋದು ಜಾಸ್ತಿ ಆಗಿದೆ. ಮತ್ತು ಸಿಎಂ ಅವ್ರಿಗೆ ಒಬ್ಬ ಶಾಸಕನಾಗಿ ಒಂದು ಮಾತಾಡಕ್ಕಿರ್ತಿ, ನೀವೊಬ್ಬ ಹಿಂದೂ, ನೀವೊಬ್ಬ ಭಾರತ ಪ್ರಜೆ ಅಂತ ಮರಿಬಾರ್ದು ಅಂತ ಕೇಳ್ತೀನಿ.
ನಿನ್ನೆ ಸರ್, ನಿನ್ನೆ IPS officer ಮೇಲೆ ಕೈ ಮಾಡಿದ್ದಾರೆ.
ಅದು ಒಂದು ದೊಡ್ಡ ದುರಂತಕ್ಕೆ ಹೋಗಿದೆ. ಇದು IPS ಇದೇನು ಹೊಸದಲ್ಲ. ಇದಕ್ಕಿಂತ ಮುಂಚೆ ಯಾವ್ದೋ ಜಿಲ್ಲಾಧಿಕಾರಿ ಮೀಟಿಂಗ್, ಜಿಲ್ಲಾಧಿಕಾರಿ "ಏ, ನಡೆ ಆಚೆ" ಅಂತ ಕರ್ಸ್ತಾರೆ, ಸರಿ ಹಿಂದೆ ಕೂತ್ಕೊಳ್ಳೋ ಅಂತ. ಒಂದು ಜಿಲ್ಲಾಧಿಕಾರಿಗಳನ್ನ, ಒಬ್ಬ IPS ಅಧಿಕಾರಿಗಳನ್ನ ಈ ಮಟ್ಟಕ್ಕೆ ನಡ್ಕೊಂತ ಇದ್ದೀರಾ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮೊಂದು ಮನಸ್ಥಿತಿ ಯಾವ ತರ ಹೋಗ್ತಿದೆ ಅಂತ ನಮ್ಗೆ ಎಲ್ಲೋ ಒಂದು ಡೌಟ್ ಆಗ್ತದೆ. ಅಧಿಕಾರದ ಒಂದು ಇದನ್ನೋ ಇಲ್ಲ ಅಧಿಕಾರದ ಈ ತರ ಆಯ್ತು ಅಂತ ಏನೋ ಗೊತ್ತಾಗ್ತಾ ಇಲ್ಲ. ಹೈಯೆಸ್ಟ್ ಎಕ್ಸ್ಪರ್ಟೀಸ್ ಮದುವೆ ಆಗ್ತಾರಲ್ಲ, ಮದುವೆ ಆದ್ಮೇಲೆ ಏನು ಇಲ್ದ ಮೇಲೆ ಕೆಲವು ಆಡ್ತಾರೆ ನೋಡಿ, ಆ ತರ ಆಡ್ದಂಗಿದೆ ಬಸ್ ನೋಡ್ತಿದ್ರೆ. ಇವತ್ತು 70-73 ಜನ ಹೊಸ ಶಾಸಕರ ಗೋಳು ಇವತ್ತು ನಿಮ್ಗೆ ಕಾಣಿಸ್ತಾ ಇಲ್ಲ. ಇವರು ಹೊಸದಾಗಿ ಆಸೆಗಳು ಇಟ್ಕೊಂಡ್ ಬಂದವರಪ್ಪ, ಹೊತ್ಕೊಂಡ್ ಬಂದವರಪ್ಪ, ಇವ್ರ ಬಗ್ಗೆ ನೋಡ್ಬೇಕು ಅನ್ನೋ ಔದಾರ್ಯ ನಿಮ್ಗಿಲ್ಲ. ಇದೇನಾಗಿದೆ, ಇದೇ ಡೈವರ್ಟ್ ಮಾಡಂತ ಹೇಳ್ತಾರಲ್ಲ, ಈ ತರ ಡೈವರ್ಟ್ ಮಾಡಿ ಸರ್ಕಾರ ನಡೀತಾ ಇದೆ. ಅದರಿಂದ ಆ SP ನ ಹೊಡೆಯಕ್ ಹೋಗಿದ್ದು, ಜಿಲ್ಲಾಧಿಕಾರಿ "ಏ ನಡೆ ಅದೇ ಕೂತ್ಕೊಳ್ಳ" ಅಂತ ಹೇಳಿ, ಇವೆಲ್ಲ ಏನಾಗ್ತಿದೆ ಅಂತಂದ್ರೆ ಬಹುಶಃ ಎಲ್ಲೋ ಒಂದು ಕಡೆ ನಾವು ಶಾಶ್ವತ ಅಲ್ಲ ಇದು. ಅಧಿಕಾರಕ್ಕೆ ನಾವು ಅಂಟ್ಕೊಂಡಿದೀವಿ, ಶಾಶ್ವತ ಅಲ್ಲ ಇದು, ಆಯ್ತಲ್ವಾ? ಅಧಿಕಾರಿ ಶಾಶ್ವತ. ಎಲ್ಲೋ ಒಂದ್ ಕಡೆ ಅವ್ರು ಗೌರವ ಕೊಟ್ಟು ನಡ್ಸ್ಕೊಳ್ಳೋದು ನಮ್ಮ ಧರ್ಮ ಅಂತ ಇರ್ತದೆ. ಬಹುಶಃ ಡಿಸೆಂಬರ್ ಬಂದ್ಬಿಡ್ತು ಅನ್ನೋ ಪ್ರಶ್ನೆ ಬಂದ್ಬಿಡ್ತು ಅಂತ ನೋಡಾಗ್ತದೆ. 2.5 ವರ್ಷಕ್ಕೆ ಏನಾದ್ರು ಬಂದ್ಬಿಡ್ತು ಹತ್ರ ಅಂತ ಹೇಳ್ಬಿಟ್ಟು ಏನಾದ್ರು ಆ ಪ್ರಶ್ನೆ ಆಡ್ತಾವ್ರ ಅಂತ ಗೊತ್ತಿಲ್ಲ. ಬಹುಶಃ ನಾನು ಕಂಡಂಗೆ ತುಂಬಾ ಉತ್ತಮ ಇದ್ದಾರೆ. ಇತ್ತೀಚೆಗೆ ಯಾಕೋ ಅವ್ರ ನಡವಳಿಕೆ ನೋಡಿದ್ರೆ ತುಂಬಾ ಒಂದು ಆವೇಶಭರಿತವಾಗಿ ಹೋಗ್ತಾ ಇದೆ. ನಾನು ಆಲ್ರೆಡಿ ಪರಮೇಶ್ವರ್ ಸರ್ಗೆ ಹೇಳಿದ್ದೆ. ನಾನು ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಗಡಿನಾಡು ಭಾಗದಲ್ಲಿ ಬೆಟ್ಟಿಂಗ್ ದಂಧೆ ಜಾಸ್ತಿ ಆಗಿದೆ, ಗಾಂಜಾ ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆಗಳು ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ ಅಂತ ಕೂಡ ಹೇಳಿದ್ದೆ. ನಿನ್ನೆ ಮೊನ್ನೆ ಬೆಂಗಳೂರಲ್ಲಿ ಒಬ್ಬ ಯುವಕ, ಅವ್ನಿಗೇನಂತಂದ್ರೆ ಅವನಿಗೆಂತ ತಲೆಮಾರ ಅಂತಂದ್ರೆ ಹೇಳ್ಬೇಕಂತಂದ್ರೆ 9 ದಿವಸ ಮಗು ಆಗಿದೆ. ಆ ಮಗು ಮುಖ ನೋಡಿದ್ರೆ ಬೆಟ್ಟಿಂಗ್ ಆಡಿ 7 ಕ್ವಾರ್ಟರ್, I mean ಅಧಿಕಾರಿ 7 ಕ್ವಾರ್ಟರ್ ವಿಸ್ಕಿ ಒಂದೇ ಸರಿ ಕುಡಿದು ಅವನು ಪ್ರಾಣ ಕಳ್ಕೊಂಡಿದ್ದಾನೆ. ಯಾಕೆ ಅಂತ ನೋಡಿದಾಗ ಅವತ್ತು ಬೆಟ್ಟಿಂಗ್ ಸೋತು. ಇವತ್ತು ಎಷ್ಟೋ ಜನ ಇವತ್ತು ಕಣ್ಣಿಗೆ ಕಳೆದು ಮಕ್ಕಳು ಹಾಳಾಗ್ತಾವ್ರೆ. ನಾನು ಅದನ್ನೇ ಅಧಿವೇಶನದಲ್ಲಿ ಮಾತಾಡಿದ್ದು, ಯಥೇಚ್ಛವಾಗಿ ಮಕ್ಕಳು ಹಾಳಾಗ್ತಾವ್ರೆ, ದಯವಿಟ್ಟು ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಳ್ಳಿ, ಗಂಭೀರವಾಗಿ ತಗೊಳ್ಳಿ ಅಂತ ಒಂದು ನಾನು ಹೇಳಿದ್ದು. ಹೌದು ಸರ್, ಕ್ರಿಕೆಟ್ ಬೆಟ್ಟಿಂಗ್. ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಸರ್ ಒಂದು ಸತ್ಯ ಹೇಳ್ತೀನಿ, ಒಬ್ಬ ಕ್ರಿಕೆಟ್ ಏನು ದಂಧೆ ಇದ್ರಲ್ಲ ಬೆಟ್ಟಿಂಗ್, ಅವರು IPL ಇವರು ಕ್ರಿಕೆಟ್ ಅವ್ರು ಫೋನ್ ಮಾಡೋ ಸ್ಟೇಷನ್ ಕೆಲಸ ಆಗುತ್ತೆ. ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೋಲಾರ ಜಿಲ್ಲೆ ನಡೀತಾ ಇದೆ ಅಂತಂದ್ರೆ ಕಿಂಗ್ ಪಿನ್ ಫೋನ್ ಮಾಡೋ ಕೆಲಸ ಆಗುತ್ತೆ, ಅವ್ರು ಬಿಟ್ಟು ಬಿಟ್ಟು ಕಳಿಸ್ತಾರೆ. ಆ ಮಟ್ಟಕ್ಕೆ ಕೋಲಾರ ಜಿಲ್ಲೆ ತಯಾರಾಗ್ತದೆ. ಬರ್ತಾ ಬರ್ತಾ ನಮ್ಮ ಸಿಎಂ ಅವ್ರಿಗೆ ನೋಡ್ತಾ ಇದ್ರೆ ಒಂದೊಂದು ಪ್ರಚಾರದ ಹುಚ್ಚು ಜಾಸ್ತಿ ಆಗಿದೆ. ಇವತ್ತು ಪಾಕಿಸ್ತಾನದ ಎಲ್ಲಾ ಟಿವಿಗಳು ಕೂಡ ಅವ್ರ ಬಗ್ಗೆ ಪ್ರಚಾರ ಆಗ್ತಿದೆಯಲ್ಲ, ಅದ್ ನೋಡ್ದಾಗ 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 ನೋಡ್ದಾಗೆ ನಮ್ಮ ಸಿಎಂ ಅವ್ರಿಗೆ ಮಾತಾಡೋದು ಜಾಸ್ತಿ ಆಗಿದೆ. ಮತ್ತು ಸಿಎಂ ಅವ್ರಿಗೆ ಒಬ್ಬ ಶಾಸಕನಾಗಿ ಒಂದು ಮಾತಾಡಕ್ಕಿರ್ತಿ, ನೀವೊಬ್ಬ ಹಿಂದೂ, ನೀವೊಬ್ಬ ಭಾರತ ಪ್ರಜೆ ಅಂತ ಮರಿಬಾರ್ದು ಅಂತ ಕೇಳ್ತೀನಿ.
ನಿನ್ನೆ ಸರ್, ನಿನ್ನೆ IPS ಶಾಸಕರು ಕೈ ಮಾಡಿದ್ದಾರೆ. ಕೈ ಮಾಡೋದ್ರಿಂದ
ಹೌದು, ಅದು ಒಂದು ದೊಡ್ಡ ದುರಂತಕ್ಕೆ ಹೋಗಿದೆ. ಇದು IPS ಇದೇನು ಹೊಸದಲ್ಲ. ಇದಕ್ಕಿಂತ ಮುಂಚೆ ಯಾವ್ದೋ ಜಿಲ್ಲಾಧಿಕಾರಿ ಮೀಟಿಂಗ್, ಜಿಲ್ಲಾಧಿಕಾರಿ ಹಿಂದೆ ಆಚೆ ಅಂತ ಕಲ್ಸ್ತಾರೆ, ಸರಿ ಹಿಂದೆ ಕೂತ್ಕೊಳ್ಳೋದಕ್ಕೆ. ಒಂದು ಜಿಲ್ಲಾಧಿಕಾರಿಗಳನ್ನ, ಒಬ್ಬ IPS ಅಧಿಕಾರಿಗಳನ್ನ ಈ ಮಟ್ಟಕ್ಕೆ ನಡ್ಕೊಂತ ಇದ್ದೀರಾ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮೊಂದು ಮನಸ್ಥಿತಿ ಯಾವ ತರ ಹೋಗ್ತಿದೆ ಅಂತ ನಮ್ಗೆ ಎಲ್ಲೋ ಒಂದು ಡೌಟ್ ಆಗ್ತದೆ. ಅಧಿಕಾರದ ಒಂದು ಇದನ್ನೋ ಇಲ್ಲ ಅಧಿಕಾರದ ಈ ತರ ಆಯ್ತು ಅಂತ ಏನೋ ಗೊತ್ತಾಗ್ತಾ ಇಲ್ಲ. ಹೈಯೆಸ್ಟ್ ಎಕ್ಸ್ಪೀರಿಯನ್ಸ್ ಮದುವೆ ಆಗ್ತಾರಲ್ಲ, ಮದುವೆ ಆದ್ಮೇಲೆ ಏನು ಇದ್ರ ಮೇಲೆ ಕೆಲವರು ಆಡ್ತಾರೆ ನೋಡಿ, ಆ ತರ ಆಡ್ದಂಗಿದೆ ಬಂದು ನೋಡ್ತಿದ್ರೆ. ಇವತ್ತು 70-73 ಜನ ಹೊಸ ಶಾಸಕರ ಗೋಳು ಇವತ್ತು ನಿಮ್ಗೆ ಕಾಣಿಸ್ತಾ ಇಲ್ಲ. ಇವರು ಹೊಸದಾಗಿ ಆಸೆಗಳು ಇಟ್ಕೊಂಡ್ ಬಂದವರಪ್ಪ, ಹೊಕ್ಕೊಂಡ್ ಬಂದವರಪ್ಪ, ಇವ್ರ ಬಗ್ಗೆ ನೋಡ್ಬೇಕು ಅನ್ನೋ ಔದಾರ್ಯ ನಿಮ್ಗಿಲ್ಲ. ಇದೇನಾಗಿದೆ, ಇದೇ ಡೈವರ್ಟ್ ಮಾಡಂತ ಹೇಳ್ತಾರಲ್ಲ, ಈ ತರ ಡೈವರ್ಟ್ ಮಾಡಿ ಸರ್ಕಾರ ನಡೀತಾ ಇದೆ. ಅದರಿಂದ ಆ SP ನ ಹೊಡೆಯಕ್ ಹೋಗಿದ್ದು, ಜಿಲ್ಲಾಧಿಕಾರಿ ಹೇ ನಡೆ ಅದೇ ಕೂತ್ಕೊಳ್ಳ ಅಂತ ಹೇಳಿ, ಇವೆಲ್ಲ ಏನಾಗ್ತಿದೆ ಅಂತಂದ್ರೆ ಬಹುಶಃ ಎಲ್ಲೋ ಒಂದು ಕಡೆ ನಾವು ಶಾಶ್ವತ ಅಲ್ಲ, ಇದು ಅಧಿಕಾರಕ್ಕೆ ನಾವು ಅಂಟ್ಕೊಂಡಿದೀವಿ, ಶಾಶ್ವತ ಅಲ್ಲ ಇದು, ಆಯ್ತಲ್ವಾ? ಅಧಿಕಾರಿ ಶಾಶ್ವತ. ಎಲ್ಲೋ ಒಂದ್ ಕಡೆ ಅವ್ರು ಗೌರವ ಕೊಟ್ಟು ನಡ್ಸ್ಕೊಳ್ಳೋದು ನಮ್ಮ ಧರ್ಮ ಅಂತ ಇರ್ತದೆ.
ಫ್ರಸ್ಟ್ರೇಷನ್ ಏನಾದ್ರು ಇದೆಯಾ ಅಧಿಕಾರ?
ಬಹುಶಃ ಡಿಸೆಂಬರ್ ಬಂದ್ಬಿಡ್ತು ಅನ್ನೋ ಫ್ರಸ್ಟ್ರೇಷನ್ ಬಂದ್ಬಿಡ್ತು ಅಂತ ನೋಡಾಗ್ತದೆ. 2.5 ವರ್ಷಕ್ಕೆ ಏನಾದ್ರು ಬಂದ್ಬಿಡ್ತು ಹತ್ರ ಅಂತ ಹೇಳ್ಬಿಟ್ಟು ಏನಾದ್ರು ಆ ಫ್ರಸ್ಟ್ರೇಷನ್ ಆಡ್ತಾವ ಅಂತ ಗೊತ್ತಿಲ್ಲ. ಬಹುಶಃ ನಾನು ಕಂಡಂಗೆ ತುಂಬಾ ಉತ್ತಮ ಇದ್ದಾರೆ. ಇತ್ತೀಚೆಗೆ ಅವ್ರ ನಡವಳಿಕೆ ನೋಡಿದ್ರೆ ತುಂಬಾ ಒಂದು ಆವೇಶಭರಿತವಾಗಿ ಹೋಗ್ತಾ ಇದೆ.
ಸರ್, ಮತ್ತೆ ಕಾನ್ಸ್ಟಿಟ್ಯೂಷನ್
ನಾನು ಆಲ್ರೆಡಿ ಪರಮೇಶ್ವರ್ ಸರ್ಗೆ ಹೇಳಿದ್ದೆ, ನಾನು ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಗಡಿನಾಡು ಭಾಗದಲ್ಲಿ ಬೆಟ್ಟಿಂಗ್ ದಂಧೆ ಜಾಸ್ತಿ ಆಗಿದೆ, ಗಾಂಜಾ ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆಗಳು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಕೂಡ ಹೇಳಿದ್ದೆ. ನಿನ್ನೆ ಮೊನ್ನೆ ನಂಗ್ಲಿಗೆ ಒಬ್ಬ ಯುವಕ, ಅವ್ನಿಗೇನಂತಂದ್ರೆ ಅವನಿಗೆಂತ ತಲೆಮಾರ ಅಂತಂದ್ರೆ ಹೇಳ್ಬೇಕಂದ್ರೆ 9 ದಿವಸ ಮಗು ಆಗಿದೆ. ಆ ಮಗು ಮುಖ ನೋಡಿದ್ರೆ ಬೆಟ್ಟಿಂಗ್ ಆಡಿ 7 ಕ್ವಾರ್ಟರ್ ಅಂದ್ರೆ I mean ಅಬಕಾರಿ 7 ಕ್ವಾರ್ಟರ್ ವಿಸ್ಕಿ ಒಂದೇ ಸರಿ ಕುಡಿದು ಅವನು ಪ್ರಾಣ ಕಳ್ಕೊಂಡಿದ್ದಾನೆ. ಯಾಕೆ ಅಂತ ನೋಡಿದಾಗ ಅವತ್ತು ಬೆಟ್ಟಿಂಗ್ ಸೋತು. ಇವತ್ತು ಎಷ್ಟೋ ಜನ ಇವತ್ತು ಕಣ್ಣಿಗೆ ಕಳೆದು ಮಕ್ಕಳು ಹಾಳಾಗ್ತಾವೆ. ನಾನು ಅದನ್ನೇ ಅಧಿವೇಶನದಲ್ಲಿ ಮಾತಾಡಿದ್ದು, ಯಥೇಚ್ಛವಾಗಿ ಮಕ್ಕಳು ಹಾಳಾಗ್ತಾವೆ, ದಯವಿಟ್ಟು ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಳ್ಳಿ, ಗಂಭೀರವಾಗಿ ತಗೊಳ್ಳಿ ಅಂತ ಒಂದು ನಾನು ಹೇಳಿದ್ದು. ಇವತ್ತು ಹೌದು ಸರ್, ಕ್ರಿಕೆಟ್ ಬೆಟ್ಟಿಂಗ್ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಸರ್ ಒಂದು ಸತ್ಯ ಹೇಳ್ತೀನಿ, ಒಬ್ಬ ಕ್ರಿಕೆಟ್ ಏನು ದಂಧೆಕೋರಿದ್ರಲ್ಲ ಬೆಟ್ಟಿಂಗ್ ಅವರು IPL ಇವರು ಕಿಂಗ್ಪಿನ್ ಅವ್ರು ಫೋನ್ ಮಾಡೋ ಸ್ಟೇಷನ್ ಕೆಲಸ ಆಗುತ್ತೆ.
ಕ್ರಿಕೆಟ್ ಬೆಟ್ಟಿಂಗ್.
ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೋಲಾರ ಜಿಲ್ಲೆ ನಡೀತಾ ಇದೆ ಅಂತಂದ್ರೆ ಕಿಂಗ್ ಫೋನ್ ಮಾಡೋ ಕೆಲಸ ಆಗುತ್ತೆ, ಅವ್ನು ಬಿಟ್ಕೊಳ್ತಾರೆ. ಆ ಮಟ್ಟಕ್ಕೆ ಕೋಲಾರ ಜಿಲ್ಲೆ ತಯಾರಾಗಿದೆ.